ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಬಿಗ್ ಬಾಸ್ ಪ್ರೋಮೋ ಎಲ್ಲರೂ ನೋಡಿರ್ತೀರಿ. ಬಿಗ್ ಬಾಸ್ ಪ್ರೋಮೋ ಅಲ್ಲಿ ರಿಷಾ ಗೌಡ ಅವರು ಗಿಲ್ಲಿ ಅವ್ರ ಮೇಲೆ ಕೈ ಮಾಡ್ತಾರೆ. ಮ್ಯಾನ್ ಹ್ಯಾಂಡ್ಲಿಂಗ್ ಅಂತ ಹೇಳ್ತಾರೆ ಬಿಗ್ ಬಾಸ್ ಅಲ್ವಾ, ಅದೊಂದು ಅಪರಾಧ. ಅದೇ ರೀತಿ ಮ್ಯಾಚ್ ಫಿಕ್ಸಿಂಗ್ ಮಾಡೋದು ಕೂಡ ಅಪರಾಧ. ಬಿಗ್ ಬಾಸ್ ಅಲ್ಲಿ ರೂಲ್ಸ್ ಇದೆ, ಯಾವುದೇ ಒಂದು ಸ್ಪರ್ಧೆ ಯಾವುದೇ ಒಂದು ಶೋ ಅಲ್ಲಿ ಅದಕ್ಕಾದಂತ ರೂಲ್ಸ್ ಇದೆ. ಆ ರೂಲ್ಸ್ ಅನ್ನ ಫಾಲೋ ಮಾಡಬೇಕಾಗಿದ್ದು ಅಲ್ಲಿರುವಂತಹ ಅಭ್ಯರ್ಥಿಗಳ ಕರ್ತವ್ಯ, ಆದ್ಯ ಕರ್ತವ್ಯ. ನಿಜವಾಗಿ ಮೈಕ್ ಧರಿಸ್ಬೇಕು, ನಿದ್ರೆ ಮಾಡುವಂತಿಲ್ಲ, ಇದೆಲ್ಲ ಕೆಲವು ರೂಲ್ಸ್ ಇದೆ. ನಿದ್ರೆ ಮಾಡಿದ್ರೆ ತೊಂದರೆ ಇಲ್ಲ, ಬೆಲ್ ಹೊಡಿತಾರೆ ಹೇಳ್ಬೋದು. ಆದ್ರೆ ಮ್ಯಾನ್ ಹ್ಯಾಂಡ್ಲಿಂಗ್ ಅನ್ನೋದು ಬಹಳ ದೊಡ್ಡ ಅಪರಾಧ. ಅದು ಬಿಗ್ ಬಾಸ್ ಅಲ್ಲಿ ಇರ್ಲಿ ಹೊರಗಡೆ ಇರ್ಲಿ. ಯಾಕಂದ್ರೆ ಕಾನೂನು ಇದೆ, ಕಾನೂನು ವ್ಯವಸ್ಥೆಯನ್ನ ನಾವು ಪಾಲಿಸ್ಬೇಕು. ಅದೇ ರೀತಿ ಬಿಗ್ ಬಾಸ್ ಒಳಗೆ ಒಂದು ಕಾನೂನು ಇದೆ, ಒಂದು ರೂಲ್ಸ್ ಇದೆ, ಆ ರೂಲ್ಸ್ ಅನ್ನ ಪಾಲಿಸ್ಬೇಕು. ರಿಷಾ ಗೌಡ ಅವ್ರನ್ನ ಟ್ರಿಗರ್ ಮಾಡಿದ್ರು ಗಿಲ್ಲಿ ಅವರು. ಆದ್ರೆ ಟ್ರಿಗರ್ ಆದಾಗ ಅದನ್ನ ಹೇಗೆ ನಾವು ಮಾತಲ್ಲೇ ಅದನ್ನ ತೂಗಿಸ್ಕೊಂಡು ಹೋಗ್ಬೇಕು, ಬಿಟ್ರೆ ಕೈ ಎತ್ತುವಂತ ಮಟ್ಟಕ್ಕೆ ಹೋಗಬಾರ್ದು. ರಿಷಾ ಗೌಡ ಅವ್ರು ಮಾಡಿದ್ದು ತಪ್ಪೆ, ಅವ್ರನ್ನ ಎಲಿಮಿನೇಟ್ ಮಾಡಿ ಮಾಡ್ತಾರೆ. ಯಾಕಂದ್ರೆ ಜಗದೀಶ್ ಅವರಿಗೆ ರಂಜಿತ್ ಅವರು ಒಂದು ಪುಷ್ ಮಾಡಿದಷ್ಟೇ, ತಳ್ಳಿದ್ದಷ್ಟೇ. ತಳ್ಳಿದ ಕೂಡಲೇ ರಂಜಿತ್ ಅವ್ರನ್ನ ಜಗದೀಶ್ ಅವ್ರನ್ನ ಈರ್ವರ್ನ ಹೊರಗೆ ಹಾಕಿದ್ರು. ಆ ರೀತಿಯಲ್ಲಿ ನೋಡಿದರೆ ರಿಷಾ ಗೌಡ ಅವರು ಸರಿಯಾಗಿ ಹೊಡೆದಿದ್ದಾರೆ ಗಿಲ್ಲಿ ಅವರಿಗೆ. ಆದ್ರೆ ಗಿಲ್ಲಿ ಅವರ ಮೇಲಿದೆ, ಗಿಲ್ಲಿ ಅವರು ಏನ್ ಹೇಳ್ತಾರೆ ಅದ್ರ ಮೇಲಿದೆ. ಇರ್ಲಿ, ಅವ್ರು ಆಟ ಆಡ್ಲಿ, ತೊಂದ್ರೆ ಇಲ್ಲ ಅಂದ್ರೆ ಆಟ ಆಡ್ತಾರೆ. ಎಲ್ಲಾದ್ರೂ ಕೇಳಿದ್ರೆ ಬಿಗ್ ಬಾಸ್ನವರು 90% ಗಿಲ್ಲಿ ಅವ್ರ ಹತ್ರ ಬಿಗ್ ಬಾಸ್ನವ್ರು ಕೇಳೋದಿಲ್ಲ. ಅವ್ರು ಆಟ ಆಡ್ಲಿ ಬಿಡ್ಲಿ ಅಂತ ಕೇಳೋದು. ಯಾಕಂದ್ರೆ ಎಲ್ಲಾ ತೀರ್ಮಾನ ಬಿಗ್ ಬಾಸ್ನವರು ತಗೊಳ್ತಾರೆ. ಅದರಿಂದ ಬಿಗ್ ಬಾಸ್ನವರು ಇವತ್ತು ಎಲಿಮಿನೇಟ್ ಮಾಡೋ ಚಾನ್ಸಸ್ ಇದೆ. ಇಂದಿನ ಪ್ರೊಮೋ ನೋಡಿದ್ರೆ ನಮ್ಗೆ ಹಾಗೆ ಅನಿಸ್ತಾ ಇದೆ, ಮತ್ತಿನ್ನೇನು ಅಂತ ನಾವು ಶೋ ನೋಡಿದ ಮೇಲೆ ಗೊತ್ತಾಗ್ತದೆ. ಆದ್ರೆ ಇದೊಂದು ದೊಡ್ಡ ಅಪರಾಧ, ನಮ್ಮೆಲ್ಲರ ಕಣ್ಣಿಗೆ ಕಾಣುವಂತೆ ಸರಿಯಾಗಿ ಏಟು ಬಿದ್ದಿದೆ ಗಿಲ್ಲಿ ಅವರಿಗೆ. ಅಂದ್ರೆ ಹಾಗೇನು ಗಾಯ ಆಗುವಂಥದ್ದಲ್ಲ, ಆದ್ರೂ ಕೂಡ ಮ್ಯಾನ್ ಹ್ಯಾಂಡ್ಲಿಂಗ್ ತರನೇ ಇದೆ. ಅದೇ ರೀತಿ ಅವರು ರೋಷದಲ್ಲಿ ಕಿರ್ಚುದು ಇದೆಲ್ಲ ಜಾಸ್ತಿ ಆಗಿದೆ. ಅವರು ಅಂತಲ್ಲ, ಬಿಗ್ ಬಾಸ್ 12 ಸೀಸನ್ ಏನಿದೆ ಅಂದ್ರೆ ಕಿರ್ಚಾಟಕ್ಕಾಗಿ ಜಾಸ್ತಿ ಆಗಿದೆ. ನಮಗೆ ಟಿವಿ ಹಾಕುವಾಗ ಬಹಳಷ್ಟು ತೊಂದರೆ ಆಗ್ತದೆ. ಯಾಕಂದ್ರೆ ಏನ್ ಗಲಾಟೆ ಏನ್ ಗಲಾಟೆ, ನೆಮ್ಮದಿಯಾಗಿ ಕುಳಿತುಕೊಂಡು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಏನಾರು ಒಂದು ಮಾತಲ್ಲಿ ಅರ್ಥ ಇರಬೇಕು, ಅರ್ಥ ಇಲ್ಲದ ರೀತಿಯಲ್ಲಿ ಮಾತಾಡುವಂತ ಹಲವಾರು ಸ್ಪರ್ಧಿಗಳಿದ್ದಾರೆ. ಅಂದ್ರೆ ಯಾವುದಕ್ಕೊಂದು ಸಂಬಂಧನೇ ಇರುವುದಿಲ್ಲ. ಒಟ್ಟು ನಾನು ಜನರ ಎದುರು ತೋರ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ಕೆಲವರು ಆ ರೀತಿ ಮಾಡ್ತಾರೆ ಅನ್ಸ್ತದೆ. ಯಾಕಂದ್ರೆ ಸ್ವಲ್ಪ ಸೌಂಡ್ ಮಾಡಿದ್ರೆ, ಸ್ವಲ್ಪ ದೊಡ್ಡ ಜೋರಾಗಿ ಬೊಬ್ಬೆ ಹೊಡೆದ್ರೆ, ಜೋರಾಗಿ ಕಿರ್ಚಾಡಿದ್ರೆ ಎಲ್ಲರೂ ನಮ್ಮನ್ನ ಗಮನಿಸ್ತಾರೆ, ನಮಗೆ ಓಟ್ ಹಾಕ್ತಾರೆ ಎನ್ನುವಂತ ಅವರ ಒಂದು ನಿರೀಕ್ಷೆ ಇರ್ಬೋದು. ಆದ್ರೆ ನಾವೆಲ್ಲ ಬಹಳ ಬುದ್ಧಿವಂತರಲ್ವೇ, <laughs> ಅಷ್ಟು ಸುಲಭದಲ್ಲಿ ನಾವೆಲ್ಲ ಓಟ್ ಹಾಕ್ತೀವ ಅಲ್ವಾ? ಒಳ್ಳೆಯದನ್ನ ನೋಡಿ ನಾವು ಓಟ್ ಹಾಕ್ತೇವೆ. ನಾವು ಯಾರ ಪರ ನಿಲ್ಲುವುದಿಲ್ಲ, ಯಾರ ವಿರೋಧ ನಿಲ್ಲುವುದಿಲ್ಲ. ಒಳ್ಳೆ ರೀತಿ ಯಾರಿದ್ದಾರೆ ಅವರಿಗೆ ಖಂಡಿತವಾಗಿ ಓಟು ನಾವು ನೀವೆಲ್ಲ ಸೇರಿ ಹಾಕ್ತೇವೆ ಅಲ್ವಾ? ಅದರಿಂದ ನಮ್ಮ ನಿಮ್ಮೆಲ್ಲರ ತೀರ್ಮಾನ ಏನು, ರಿಷಾ ಗೌಡ ಅವರು ಮನೆಯಿಂದ ಹೊರಗೆ ಹೋಗ್ಬೇಕು, ಎಲಿಮಿನೇಟ್ ಆಗ್ಬೇಕು. ಯಾಕಂದ್ರೆ ನಮ್ಗೆ ಅವ್ರ ಮೇಲೆ ದ್ವೇಷ ಇಲ್ಲ, ಅವ್ರು ಮಾಡಿದ ತಪ್ಪಿಗೆ ಅಷ್ಟೇ, ಬೇರೇನಿಲ್ಲ. ಅವ್ರು ಏನೇ ಮಾತಾಡ್ಲಿ ಅದೇನೇ ಇರ್ಬೋದು, ಮಾತುಕತೆ ಏನೇ ಇರ್ಬೋದು, ಆದ್ರೆ ಮ್ಯಾನ್ ಹ್ಯಾಂಡ್ಲಿಂಗ್ ಖಂಡಿತವಾಗಿ ತಪ್ಪು. ಈ ತಪ್ಪಿಗೆ ಅವರಿಗೆ ಶಿಕ್ಷೆ ಆಗ್ಬೇಕು. ಏನ್ ಮಾಡ್ತಾರೆ ಬಿಗ್ ಬಾಸ್ ಅನ್ನೋದನ್ನ ನಾವು ಕಾದು ನೋಡೋಣ ಅಲ್ವಾ? ಇವತ್ತು ರಾತ್ರಿ ಬಿಗ್ ಬಾಸ್ ಅಲ್ಲಿ ಏನಾಗುತ್ತೆ ಅನ್ನೋದನ್ನ ನಾವು ಕಾದು ನೋಡೋಣ. ಹಾಗೆ ಎಲ್ಲರನ್ನು ವೀಕ್ಷಿಸಿ, ಬಿಗ್ ಬಾಸ್ ಅನ್ನ ವೀಕ್ಷಿಸಿ.
ಸಪೋರ್ಟ್ ಮಾಡಿ ಅಭ್ಯರ್ಥಿಗಳಿಗೆ ಅಂತ ನಾವು ಕೇಳಿಕೊಳ್ತೇವೆ. ಅದೇ ರೀತಿ ಇಂದಿನ ಟ್ವಿಸ್ಟ್ ಏನಿರ್ಬೋದು, ಅವರು ಹೊರಗೆ ಹೋಗ್ತಾರಾ ಇಲ್ವಾ? ನಮ್ಮ ರೀತಿಯಲ್ಲಿ ಅವರು ಹೊರಗೆ ಹೋಗ್ಲೇಬೇಕು, ಎಲಿಮಿನೇಟ್ ಆಗ್ಲೇಬೇಕು. ನೋಡೋಣ ಏನಾಗುತ್ತೆ ಅಂತ ಅಲ್ವಾ, ಅದು ನೋಡೋಣ.